ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಸೌಂದರ್ಯ, ಅಭಿನಯ, ಮುಗ್ಧತೆಯೇ ಈ ನಟಿಯ ಕಿರೀಟ. ಈಕೆ ನಾಯಕಿಯಾಗಿ ಮಾಡದ ಪಾತ್ರವಿಲ್ಲ, ಕಾಣದ ಯಶಸ್ಸಿಲ್ಲ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಮಹಿಷಾಸುರ ಮರ್ದಿನಿ ಸಿನಿಮಾದ ಮೂಲಕ ಕನ್ನಡದ ಮೊಟ್ಟ ಮೊದಲ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮೆರೆದಂತಹ ನಟಿ. ತಾಯಿಗೆ ತಕ್ಕ ಮಗ ಸಿನಿಮಾದ ಮಗು ಎನ್ನುವಂತಹ ಆ ಡೈಲಾಗ್ನ ನಾವೆಂದಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗೂ ಶಬ್ದವೇದಿ ಸಿನಿಮಾದ ತಾಯಿ ಪಾತ್ರಧಾರಿಯಾದಂತಹ ಸಾಹುಕಾರ್ ಜಾನಕಿರವರು ಕನ್ನಡ ಸಿನಿಮಾ ರಂಗವಲ್ಲದೆ ಭಾರತೀಯ ಸಿನಿಮಾ ರಂಗ ಕಂಡಂತಹ ಶ್ರೇಷ್ಠ ನಟಿ. 7 ದಶಕಗಳ ಕಾಲ ಸಿನಿಮಾ ರಂಗವನ್ನ ಆಳಿದಂತಹ ಶ್ರೇಷ್ಠ ನಟಿಯ ಜೀವನಗಾಥೆಯನ್ನ ನಮ್ಮ ಚಾನೆಲ್ನಲ್ಲಿ ಬಿತ್ತರಿಸ್ತಿರೋದು ನಿಜಕ್ಕೂ ಕೂಡ ನಮ್ಮ ಚಾನೆಲ್ಗೆ ಒಂದು ಹೆಮ್ಮೆಯ ವಿಷಯ. ನಟಿಯ ಜೀವನದ ಸಿಹಿ ಮತ್ತು ಕಹಿ ನೆನಪುಗಳನ್ನ ಮಾಡಿಕೊಡ್ತಾ ಇದ್ದೇವೆ. ಅದಕ್ಕೂ ಮೊದಲು ಧ್ರುವತಾರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಸಾಹುಕಾರ್ ಜಾನಕಿರವರು ಜನಿಸಿದ್ದು 1931 ಡಿಸೆಂಬರ್ 12ರಂದು. ಇವರು ಆಂಧ್ರ ಪ್ರದೇಶದಲ್ಲಿ ಜನಿಸ್ತಾರೆ. ಮೂಲತಃ ತೆಲುಗು ಮಾತನಾಡುವಂತಹ ಬ್ರಾಹ್ಮಣ ಕುಟುಂಬದಲ್ಲಿ ಇವರ ಜನನವಾಗುತ್ತೆ. ತಂದೆ ಟೇಕುಮಲ್ಲ ವೆಂಕೋಜಿರಾವ್, ತಾಯಿ ಸಚಿದೇವಿ ಹಾಗೂ ಇವರ ತಂಗಿ ಪ್ರಸಿದ್ಧ ನಟಿ ಶ್ರೀ ಕೃಷ್ಣಕುಮಾರಿರವರು. ಇವರು 1947ರಲ್ಲಿ ಶಂಕರಮಚ್ಚಿ ಶ್ರೀನಿವಾಸ ಎನ್ನುವವರನ್ನ ವಿವಾಹವಾಗ್ತಾರೆ. ಅವರ 16ನೇ ವಯಸ್ಸಿನಲ್ಲೇ ಇವರ ವಿವಾಹ ನೆರವೇರತ್ತೆ. ಹಾಗೂ 1949ರಲ್ಲಿ ಇವರು ಸಿನಿಮಾ ರಂಗಕ್ಕೆ ಬರ್ತಾರೆ. ಮದುವೆ ಆದ ನಂತರ ತಮ್ಮ 18ನೇ ವಯಸ್ಸಿನಲ್ಲಿ ಇವರು ಸಿನಿಮಾ ರಂಗ ಪ್ರವೇಶವನ್ನ ಮಾಡ್ತಾರೆ. ಹಾಗೆ ಅವರ ಅಭಿನಯಿಸಿದಂತಹ ಮೊಟ್ಟ ಮೊದಲ ಸಿನಿಮಾ ತೆರೆಗೆ ಬಂದದ್ದು 1950ರಲ್ಲಿ. ಸಿನಿಮಾದ ಹೆಸರು ಸಾಹುಕಾರ್. ಆದ ಕಾರಣ ಅವರ ಮೊಟ್ಟ ಮೊದಲ ಸಿನಿಮಾದ ಹೆಸರೇ ಅವರ ಹೆಸರಿನ ಅನ್ವರ್ಥನಾಮವಾಗಿ ಬಂತು. ಸಾಹುಕಾರ್ ಜಾನಕಿ ಅಂದ್ರೆ ಅವರು ಪ್ರಸಿದ್ಧರಾದರು. ಹಾಗೂ ಈ ಹೆಸರು ಬರೋದಕ್ಕೆ ಮತ್ತೊಂದು ಕಾರಣ, ಅಂದಿನ ಕಾಲಕ್ಕೆ MGR ರವರ ಧರ್ಮಪತ್ನಿಯವರ ಹೆಸರು ಕೂಡ ಜಾನಕಿಯಾಗಿತ್ತು. ಇವರ ಮಧ್ಯೆ ಆ ಒಂದು ಅಂತರವಿರಬೇಕು ಅನ್ನುವಂಥ ಕಾರಣ ಅಂದಿನ ನಿರ್ದೇಶಕರು ಇವರಿಗೆ ಇವರ ಮೊಟ್ಟ ಮೊದಲ ಸಿನಿಮಾದ ಹೆಸರನ್ನ ಇವರ ನಾಮದ ಹಿಂದೆ ಸೇರಿಸಿದ್ರು. ಆಗಲೇ ಇವರು ಸಾಹುಕಾರ್ ಜಾನಕಿಯಾಗಿದ್ದು. ಇಂತಹ ನಟಿ ನಮ್ಮ ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿದ್ದು ಸುಮಾರು 27 ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ.
ಇವರ ಕನ್ನಡದ ಮೊಟ್ಟ ಮೊದಲ ಸಿನಿಮಾ 1954ರಲ್ಲಿ ತೆರೆ ಕಂಡಂತಹ ದೇವಕನ್ನಿಕಾ. ಇದರ ಮೂಲಕ ಕನ್ನಡದ ಕುಮಾರತ್ರಯರಾದಂತಹ ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್ ಹಾಗೂ ಉದಯ್ ಕುಮಾರ್ ಮೂರು ಜನರ ಜೊತೆ ಇವರು ಅಭಿನಯಿಸಿದ್ದಾರೆ. 1955ರಲ್ಲಿ ಭಾಗ್ಯಚಕ್ರ, 1955ರಲ್ಲಿ ಆದರ್ಶ ಸತಿ ಹಾಗೂ ಸದಾರಾಮೆ, ಭಾಗ್ಯೋದಯ, ರತ್ನಗಿರಿ ರಹಸ್ಯ, ಸ್ಕೂಲ್ ಮಾಸ್ಟರ್, ದೈವಲೀಲೆ, ಸತೀಶಕ್ತಿ, ಮಲ್ಲಿ ಮದುವೆ, ರತ್ನ ಕನ್ಯಾರತ್ನ, ಗೌರಿ, ನವಕೋಟಿ ನಾರಾಯಣ, ಅರುಣೋದಯ, ತಾಯಿಗೆ ತಕ್ಕ ಮಗ, ಆರದ ಗಾಯ, ಕುಲಪುತ್ರ, ಗೀತಾ, ಶಬ್ದವೇದಿ, ಅಭಿ ಹಾಗೂ ಇವರ ಕನ್ನಡದ ಕೊನೆಯ ಚಿತ್ರ ಪುಂಗಿದಾಸ 2014ರಲ್ಲಿ ಕೋಮಲ್ ನಟನೆಯ ಸಿನಿಮಾ ಇವರ ಕೊನೆಯ ಕನ್ನಡ ಸಿನಿಮಾವಾಗಿತ್ತು. ಇಷ್ಟೆಲ್ಲ ಸಿನಿಮಾಗಳನ್ನು ಮಾಡಿದವರು, ಸುಮಾರು 400 ಸಿನಿಮಾಗಳಲ್ಲಿ ಅಭಿನಯಿಸಿದಂಥವರು. ಕನ್ನಡ, ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಸೇರಿದಂತೆ 400 ಸಿನಿಮಾಗಳಲ್ಲಿ ಇವರು ನಟಿಯಾಗಿ ಅಭಿನಯಿಸಿದ್ದಾರೆ. 1975ರವರೆಗೂ ನಟಿಯಾಗಿ, ನಾಯಕಿಯಾಗಿ ಮಿಂಚಿದ ಇವರು 1975ರ ನಂತರ ಪೋಷಕ ಪ್ರಧಾನ ಪಾತ್ರಗಳಲ್ಲಿ ಅಭಿನಯಿಸಿದ್ರು ಹಾಗೂ ಬಹಳ ದೊಡ್ಡ ಯಶಸ್ಸನ್ನು ಕೂಡ ಪಡ್ಕೊಂಡ್ರು. ಇಂತಹ ಒಬ್ಬ ಶ್ರೇಷ್ಠ ನಟಿಗೆ 1975ರ ನಂತರ ಅವಕಾಶಗಳ ಸುರಿಮಳೆಯೇ ಬಂತು. ಹಾಗೂ 2022ರಲ್ಲಿ ಇವರಿಗೆ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದಂತಹ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಲಾಗಿದೆ. ಹಾಗೂ ರಾಜ್ಕುಮಾರ್ ಅವರೊಂದಿಗೆ ಇವರು ಬಹಳ ದೊಡ್ಡ ಸಿನಿಮಾವನ್ನು ಮಾಡಿದ್ರು, ಮಹಿಷಾಸುರ ಮರ್ದಿನಿ. ಇದು ಭಾರತೀಯ ಹಲವು ಭಾಷೆಗಳಿಗೆ ಈ ಒಂದು ಸಿನಿಮಾ ರೀಮೇಕ್ ಕೂಡ ಆಯಿತು. ಹಾಗೆ ರಾಜ್ಕುಮಾರ್ ಅವರು ಮಾತ್ರವಲ್ಲದೆ ಅವರ ಮಗ ಪುನೀತ್ ರಾಜ್ಕುಮಾರ್ ಅವರೊಂದಿಗೂ ಕೂಡ ಇವರು ಸಿನಿಮಾ ಮಾಡಿದ್ದಾರೆ. 2003ರಲ್ಲಿ ತೆರೆ ಕಂಡಂತಹ ಅಭಿ ಸಿನಿಮಾದಲ್ಲಿ ಸಾಹುಕಾರ್ ಜಾನಕಿರವರು ಅಭಿನಯಿಸಿದ್ದಾರೆ. ಹಾಗೆ ಇಷ್ಟೆಲ್ಲ ಸಿನಿ ರಂಗದ ಒಂದು ಅಭಿನಯವನ್ನ ಇಟ್ಕೊಂಡಂತಹವರು, ಒಂದು ದೊಡ್ಡ ಕಲಾವಿದೆಯಾಗಿ ಬೆಳೆದಂತಹವರು, ಸಾವಿರಾರು ಕೋಟಿಯ ಆದರೆ ಮದುವೆಯಾಗಿ ಕೈ ಹಿಡಿದಂತಹ ಪತಿನೇ ಇವರಿಗೆ ಮೋಸವನ್ನ ಮಾಡ್ತಾರೆ. ಹಾಗೆ ಇವರಿಂದ ಎಲ್ಲವನ್ನ ಕೂಡ ಕಸಿದುಕೊಳ್ತಾರೆ. ಮಕ್ಕಳನ್ನ ಸಾಕುವಂತ ಸಲುವಾಗಿ ಅವರು ತಮ್ಮ ಪತಿಗೆ ವಿಚ್ಛೇದನವನ್ನ ಕೊಟ್ಟು ಅವರಿಂದ ಬೇರ್ಪಟ್ಟು ಮಕ್ಕಳನ್ನ ಬೆಳೆಸಿ ಮತ್ತೆ ಸಿನಿಮಾ ರಂಗದಲ್ಲಿ ಹೆಸರು ಮಾಡಿ ದುಡ್ಡನ್ನು ಕೂಡ ಮಾಡಿ ಈಗ ತಮ್ಮ 94ನೇ ಇಳಿ ವಯಸ್ಸಿನಲ್ಲೂ ಕೂಡ ಆರೋಗ್ಯವಾಗಿ, ಆಯುಷ್ಭರಿತವಾಗಿ, ದೀರ್ಘಾಯುಷ್ಯದಿಂದ ಕನ್ನಡ ಸಿನಿಮಾ ಮಾತ್ರವಲ್ಲದೆ ಭಾರತೀಯ ಸಿನಿಮಾ ರಂಗದಲ್ಲಿ ದೀರ್ಘಾಯುಷಿಯಾಗಿ ಜೀವನ ಮಾಡ್ತಿದ್ದಾರೆ. ಇಂತಹ ಶ್ರೇಷ್ಠ ನಟಿ ಹಾಗೂ ನಿರ್ಮಾಪಕಿಯ ಬಗ್ಗೆ ನಮ್ಮ ಒಂದು ಚಾನೆಲ್ನಲ್ಲಿ ವಿಡಿಯೋ ಮಾಡ್ತಾ ಇರೋದು ನಮಗೂ ಕೂಡ ಬಹಳ ದೊಡ್ಡ ಖುಷಿಯ ವಿಚಾರ ಅಂತಾನೆ ಹೇಳಬಹುದು. ಇಂತಹ ನಾಯಕ ನಟಿಗೆ ಬಂದಂತಹ ಪ್ರಶಸ್ತಿಗಳ ಮಹಾಪೂರ ಬಹಳ ದೊಡ್ಡದು ಅಂತಲೇ ಹೇಳ್ಬೋದು. ನಾಯಕಿಗೆ ನಮ್ಮ ಸಾಹುಕಾರ್ ಜಾನಕಿರವರ ನಟನೆಗೆ ಸಂದಂತಹ ಗೌರವ ಹಾಗೂ ಪುರಸ್ಕಾರಗಳು ಹತ್ತು ಹಲವಾರು. ಇವರ ಸಾಧನೆಗಾಗಿ ಫಿಲ್ಮ್ಫೇರ್ ಜೀವಮಾನ ಸಾಧನೆ ಪ್ರಶಸ್ತಿ 1984ರಲ್ಲಿ ಸಂದಿದೆ. ಹಾಗೂ 1985ರಲ್ಲಿ ಮಹಾನಟಿ ಸಾವಿತ್ರಿ ಪ್ರಶಸ್ತಿ ಕೂಡ ಬಂದಿದೆ. 1985ರಲ್ಲಿ ಅರಿಜೋನಾದ ವರ್ಲ್ಡ್ ವಿಶ್ವವಿದ್ಯಾಲಯದಿಂದ ಆಯ್ಕೆ ಮಾಡಿದಂಥ ಶ್ರೇಷ್ಠತೆಯ ಗೌರವ ಡಾಕ್ಟರೇಟ್ ಪದವಿ ದೊರೆತಿದೆ. ಹಾಗೆ ಇಂಡಿಯನ್ ಎಕ್ಸ್ಪ್ರೆಸ್ ದ್ಯೋನಾರಾ ಗೋಲ್ಡನ್ ಪ್ರಶಸ್ತಿ ಕೂಡ ಬಂದಿದೆ. ಶಿವಾಜಿ ಗಣೇಶನ್ ಪ್ರಶಸ್ತಿ, ಅಕ್ಕಿನೇನಿ ನಾಗೇಶ್ವರ ರಾವ್ ಜೀವಮಾನ ಪ್ರಶಸ್ತಿ, ಶ್ರೀಕೃಷ್ಣ ದೇವರಾಯ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಸರ್ಕಾರ ಕೊಡಮಾಡುವಂತಹ ಶ್ರೀಕೃಷ್ಣ ದೇವರಾಯ ಶ್ರೇಷ್ಠ ಪ್ರಶಸ್ತಿ ಕೂಡ ಈ ನಾಯಕ ನಟಿಗೆ ಲಭಿಸಿದೆ. ತಮಿಳುನಾಡು ಸರ್ಕಾರದಿಂದ ಕಲೈಮಾ ಮಣಿ ಪ್ರಶಸ್ತಿ ಕೂಡ ಬಂದಿದೆ. ಜಯಲಲಿತಾ ಪ್ರಶಸ್ತಿ ಕೂಡ ಸಂದಿದೆ. 1990ರಲ್ಲಿ ತಮಿಳುನಾಡು ರಾಜ್ಯ ಚಲನಚಿತ್ರ ಗೌರವ ಪ್ರಶಸ್ತಿ, MGR ಪ್ರಶಸ್ತಿ ಸಂದಿದೆ. ಹಾಗೂ 4 ಬಾರಿ ತಮಿಳುನಾಡು ರಾಜ್ಯ ಪ್ರಶಸ್ತಿ ಬಂದು ಕೂಡ ದೊರೆತಿದೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ, ನಂದಿ ಪ್ರಶಸ್ತಿ, ಅತ್ಯುತ್ತಮ ಪೋಷಕ ನಟಿಗಾಗಿ ನಂದಿ ಪ್ರಶಸ್ತಿ, ಅತ್ಯುತ್ತಮ ಪೋಷಕ ನಟಿಗಾಗಿ ಮತ್ತೊಮ್ಮೆ ನಂದಿ ಅವಾರ್ಡ್ ಆಗಿರ್ಬೋದು, ಸೈಮಾ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಶ್ರೀರತ್ನ ಪ್ರಶಸ್ತಿ, ಭಾರತೀಯ ಸಿನಿಮಾದ ಎವರ್ಗ್ರೀನ್ ಮನರಂಜನೆಗಾಗಿ ವಂಡರ್ ವಿಮೆನ್ ಪ್ರಶಸ್ತಿ, ಹೀಗೆ ಅವರ ನೂರಾರು ಪ್ರಶಸ್ತಿಗಳಿಗೆ ಇವರು ಭಾಜನರಾಗಿದ್ದಾರೆ. ಹಾಗೆ ನಟಿ ಆ ಒಂದು ಸಿನಿಮಾದ ಪ್ರಶಸ್ತಿ ಆಯ್ಕೆ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ ನಮ್ಮ ಹಿರಿಯ ನಟಿಯಾಗಿರುವಂತಹ ಸಾಹುಕಾರ್ ಜಾನಕಿರವರು. ಹಾಗೆ ಇವರ ವೈಯಕ್ತಿಕ ಬದುಕಿಗೆ ಸಂಬಂಧಪಟ್ಟಂತೆ ಇವರಿಗೆ 3 ಜನ ಹೆಣ್ಣು ಮಕ್ಕಳಿದ್ದಾರೆ. ಹಾಗೆ ಇವರ ಮೊಮ್ಮಗಳು ವೈಷ್ಣವಿ ಅರವಿಂದ್ ಕೂಡ 1987ರಿಂದ ಪ್ರಾರಂಭವಾಗಿ ಹಲವಾರು ತೆಲುಗು, ತಮಿಳು ಹಾಗೂ ಮಲಯಾಳಂ ಸಿನಿಮಾಗಳಲ್ಲೂ ಕೂಡ ಇವರು ಅಭಿನಯವನ್ನ ಮಾಡ್ತಾ ಬರ್ತಿದ್ದಾರೆ. ಇಂತಹ ಓರ್ವ ಶ್ರೇಷ್ಠ ನಟಿ ನಮ್ಮ ಸಿನಿಮಾ ರಂಗಕ್ಕೆ ಹಾಗೂ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೂ ಕೂಡ ಬಹಳ ಮುಖ್ಯವಾಗಿ ಬೇಕಾದಂತಹ ನಟಿ. ಇಂತಹ ನಟಿ ತಮ್ಮ ದೀರ್ಘಾಯುಷ್ಯದಲ್ಲಿ 100 ವರ್ಷಗಳನ್ನು ಪೂರೈಸಲಿ, ಶತಮಾನೋತ್ಸವವನ್ನು ಆಚರಿಸ್ಕೊಳ್ಳಿ ಅನ್ನೋದು ನಮ್ಮೆಲ್ಲರ ಆಶಯ. ಹಾಗೂ ರಾಜ್ಕುಮಾರ್ ಅವರ ಜೊತೆಗಿನ ಹಲವಾರು ಸಿನಿಮಾ, ಅದರಲ್ಲೂ ಕೂಡ ತಾಯಿಗೆ ತಕ್ಕ ಸಿನಿಮಾದ ಅವರ ಅಭಿನಯ ಅಮೋಘವಾದದ್ದು. ಹಾಗೂ ಶಂಕರ್ ನಾಗ್ ಅವರ ಅಭಿನಯದ ಗೀತಾ ಸಿನಿಮಾದಲ್ಲಿ ನಾಯಕ ನಟಿಯ ತಾಯಿಯ ಪಾತ್ರಧಾರಿ, ಡಾಕ್ಟರ್ ಪಾತ್ರಧಾರಿಯಾಗಿ ನಿಭಾಯಿಸಿದಂತಹ ರೋಲ್ ಅವರ ನಮ್ಮೆಲ್ಲರ ಕಣ್ಮನಗಳನ್ನು ಕೂಡ ಸೆಳೆಯುತ್ತೆ. ಅಂತಹ ಅಭಿನಯ ಶಾರದೆ ಸಾಹುಕಾರ್ ಜಾನಕಿರವರು. ಇವರಿಗೆ ಹೆಸರು ಸಾಹುಕಾರ್ ಎಂಬಂತಹ ಹೆಸರು ಅವರ ಸರ್ನೇಮ್ ಆಗಿ ಬಂದಿದ್ದಲ್ಲ, ಬದಲಿಗೆ MGR ರವರ ಪತ್ನಿಯ ಹೆಸರು ಕೂಡ ಜಾನಕಿ ಆಗಿರುತ್ತೆ. ಇವರ ಇಬ್ಬರ ಮಧ್ಯೆ ಅಂತರವಿರಲಿ ಅನ್ನುವಂಥ ಕಾರಣಕ್ಕೆ ಅಂದಿನ ನಿರ್ದೇಶಕರು ಹಾಗೂ ನಿರ್ಮಾಪಕರು ಇವರ ಮೊಟ್ಟ ಮೊದಲ ಸಿನಿಮಾ, ಇವರು ಅಭಿನಯದ ಮೊಟ್ಟ ಮೊದಲ ಸಿನಿಮಾ ಬಂದು 1949ರ ಸಿನಿಮಾ ಸಾಹುಕಾರ್. ಆ ಸಿನಿಮಾದ ಹೆಸರನ್ನೇ ಇವರ ಹೆಸರ ನಾಮದ ಹಿಂದೆ ಇಟ್ಟಿರ್ತಾರೆ. ಅಂದಿನಿಂದ ಇಂದಿನವರೆಗೂ ಕೂಡ ಇವರು ಸಾಹುಕಾರ್ ಅಂತಾನೆ ಪ್ರಸಿದ್ಧಿಯನ್ನ ಹೊಂದಿರ್ತಾರೆ. ಇಂತಹ ಒಳ್ಳೆಯ ನಟಿ ತಮ್ಮ ದೀರ್ಘಾಯುಷ್ಯವಾದಂತಹ 100 ವರ್ಷಗಳನ್ನ ಪೂರೈಸಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.